ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ. ಹೋದ ಎರಡು ವಿಡಿಯೋದಲ್ಲಿ ನಾನು ನಿಮಗೆ ವೆಸ್ಟಿಬ್ಯುಲರ್ ಆಕ್ಟಿವಿಟೀಸ್ ಯಾವ್ಯಾವ್ದನ್ನ ಮಾಡಿಸಬಹುದು, ವೆಸ್ಟಿಬ್ಯುಲರ್ ಆಕ್ಟಿವಿಟೀಸ್ ಆದ್ಮೇಲೆ ಪ್ರಾಪ್ರಿಯೋಸೆಪ್ಟಿವ್ ಆಕ್ಟಿವಿಟೀಸ್ನ ಯಾವ್ಯಾವ್ದನ್ನ ಮಾಡಿಸಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಇವೆರಡು ಆಕ್ಟಿವಿಟೀಸ್ ಮಾಡಿದ್ಮೇಲೆ ನಿಮ್ಮ ಮಕ್ಕಳಿಗೆ ಎನರ್ಜಿ ಕಡಿಮೆ ಆಗಿರುತ್ತೆ. ಅವ್ರ ನರ್ವಸ್ ಸಿಸ್ಟಮ್ನ ನಾವು ಕಾಮ್ ಮಾಡಬೇಕಾಗಿರುತ್ತೆ. ಅದಕ್ಕೆ ನಾವು ಜಾಯಿಂಟ್ ಕಂಪ್ರೆಷನ್ ಮತ್ತೆ ಡೀಪ್ ಪ್ರೆಷರ್ನ ಅವರಿಗೆ ಕೊಡಬೇಕಾಗುತ್ತೆ. ಅದು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ.
ಇಲ್ಲಿ ನಾನು ಆರವ್ಗೆ ಜಾಯಿಂಟ್ ಕಂಪ್ರೆಷನ್ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಬೆರಳಲ್ಲೂ 3 ಜಾಯಿಂಟ್ಸ್ ಇರುತ್ತೆ. ಆ 3 ಜಾಯಿಂಟ್ಸ್ಗೆ ಇದೇ ಥರ ನಾವು ಕಂಪ್ರೆಷನ್ನ ಕೊಡಬೇಕಾಗತ್ತೆ. ಹೆಬ್ಬೆಟ್ಟಲ್ಲಿ ಮಾತ್ರ ಎರಡೇ ಜಾಯಿಂಟ್ಸ್ ಇರೋದ್ರಿಂದ 2 ಜಾಯಿಂಟ್ಸ್ಗೆ ನಾವು ಇದೇ ಥರ ಕಂಪ್ರೆಷನ್ನ ಕೊಡಬೇಕಾಗತ್ತೆ. ಹೈಪರ್ ಆ್ಯಕ್ಟಿವ್ ಮಕ್ಕಳು ಈ ಥರ ನೆಲದ ಮೇಲೆ ಕೂರಿಸ್ಕೊಂಡು ಕಂಪ್ರೆಷನ್ನ ಮಾಡಿಸ್ಕೊಳ್ಳಲ್ಲ. ನೀವಾಗ ಫೀಡಿಂಗ್ ಚೇರ್ ಯೂಸ್ ಮಾಡಿ ಕೂರಿಸ್ಕೊಂಡು ಕಂಪ್ರೆಷನ್ನ ಕೊಡೋಕ್ಕೆ ಟ್ರೈ ಮಾಡಿ. ಬೆರಳುಗಳಾದಮೇಲೆ ವ್ರಿಸ್ಟ್ ಅಂತಾರಲ್ಲ, ಅಲ್ಲಿ ನಾವು ಅದೇ ಥರ ಕಂಪ್ರೆಷನ್ನ ಕೊಡಬೇಕಾಗತ್ತೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಥರ ಮಾಡಬೇಕಾಗತ್ತೆ. ಒಂದು 10 10 ಟೈಮ್ಸ್ ಎಲ್ಲ ಬೆರಳುಗಳಿಗೆ, ವ್ರಿಸ್ಟ್ಗಳಿಗೆ, ಮತ್ತು ಈಗ ನೆಕ್ಸ್ಟು ಎಲ್ಬೋಗೆ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಜಾಯಿಂಟ್ಸ್ಗೂ 10 10 ಟೈಮ್ಸ್ ಅಥವಾ 15 ಟೈಮ್ಸು ನಾವು ಜಾಯಿಂಟ್ ಕಂಪ್ರೆಷನ್ನ ಕೊಡಬಹುದು. ಎಲ್ಬೋ ಆದಮೇಲೆ ಅದರ ನೆಕ್ಸ್ಟ್ ಜಾಯಿಂಟ್ ಬಂದು ಶೋಲ್ಡರ್. ಸೊ ಅಲ್ಲಿಗೆ ನಾನು ಜಾಯಿಂಟ್ ಕಂಪ್ರೆಷನ್ನ ಈ ಥರ ಹಿಡ್ಕೊಂಡು ಕೊಡ್ತಾಯಿದ್ದೀನಿ. ನಾನು ಇಲ್ಲಿ ಜಾಯಿಂಟ್ ಕಂಪ್ರೆಷನ್ನ ಎಡಗೈಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಎಡಗೈ ಆದಮೇಲೆ ಬಲಗೈ ಮಾಡಿ, ಆಮೇಲೆ ಬಲಗಾಲು ಮಾಡಿ, ಎಡಗಾಲನ್ನ ಕೊನೆಗೆ ಮಾಡ್ತೀನಿ. ನೀವು ಕ್ಲಾಕ್ ವೈಸ್ ಆದರೂ ಮಾಡ್ಬೋದು ಅಥವಾ ಆ್ಯಂಟಿ ಕ್ಲಾಕ್ ವೈಸ್ ಆದರೂ ಮಾಡ್ಬೋದು, ಬಟ್ ದಿನ ಒಂದೇ ಡೈರೆಕ್ಷನ್ನ ನೀವು ಫಾಲೋ ಮಾಡಿ. ಎಡಗೈ ಶೋಲ್ಡರ್ ಜಾಯಿಂಟ್ ಆದಮೇಲೆ ಬಲಗೈ ಶೋಲ್ಡರ್ನ ಮಾಡಬೇಕಾಗತ್ತೆ, ಆಮೇಲೆ ಎಲ್ಬೋ, ಅದಾದಮೇಲೆ ವ್ರಿಸ್ಟ್, ಅದಾದಮೇಲೆ ಬಲಗೈದು ಬೆರಳುಗಳಿಗೆ ನೀವು ಜಾಯಿಂಟ್ ಕಂಪ್ರೆಷನ್ ಕೊಟ್ಟು ನೆಕ್ಸ್ಟು ಬಲಗಾಲು ಮಂಡಿ, ಮೊಣಕಾಲು ಮತ್ತು ಬೆರಳುಗಳಿಗೆ ಮಾಡಿ, ಆಮೇಲೆ ಎಡಗಾಲಿಗೆ ಮಾಡಿ ಎಂಡ್ ಮಾಡಬೇಕಾಗತ್ತೆ. ಈಗ ಕಾಲಿಗೆ ಹೇಗೆ ಜಾಯಿಂಟ್ ಕಂಪ್ರೆಷನ್ ಕೊಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಮಂಡಿಗೆ ಕೊಡ್ತಾ ಇದ್ದೀನಿ, ಅದಾದಮೇಲೆ ನೆಕ್ಸ್ಟು ಆ್ಯಂಕಲ್ ಮಾಡಬೇಕು 10 ಅಥವಾ 15 ಟೈಮ್ಸು. ಆಮೇಲೆ ಬೆರಳುಗಳು, ಪ್ರತಿಯೊಂದು ಜಾಯಿಂಟ್ನು ಬಿಡದೆ ನೀವು ಜಾಯಿಂಟ್ ಕಂಪ್ರೆಷನ್ನ ಕೊಡಬೇಕಾಗತ್ತೆ. ಇದು ಹ್ಯಾಂಡ್ ಫ್ಲ್ಯಾಪಿಂಗಿಗೂ ಹೆಲ್ಪ್ ಆಗುತ್ತೆ. ಮಗು ಏಜ್ 1.5 ವರ್ಷ ಅಥವಾ 2 ವರ್ಷ ಇದ್ದರೆ ಜಾಯಿಂಟ್ಸ್ ತುಂಬ ಡೆಲಿಕೇಟ್ ಇರುತ್ತೆ. ಸೊ ನಿಧಾನವಾಗಿ ನೋಡಿಕೊಂಡು ಜಾಯಿಂಟ್ ಕಂಪ್ರೆಷನ್ನ ಶುರು ಮಾಡಿ. ಇಲ್ಲಿ ನಾನು ಆರವ್ ಹೆಡ್ಗೆ ಪ್ರೆಷರ್ ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಪ್ರೆಷರ್ ಕೊಡೋದ್ರಿಂದ ಕೂಡ ಅವರ ಮೈಂಡು ಮತ್ತು ನರ್ವ್ಸ್ ಕಾಮ್ ಆಗುತ್ತೆ.
ಹೆಡ್ ಆದಮೇಲೆ ಹ್ಯಾಂಡ್ಸು, ಆರ್ಮ್ಸು ಅಲ್ಲೆಲ್ಲ ನೀವು ಈ ಥರ ಸ್ಕ್ವೀಸಸ್ನ ಕೊಡಬಹುದು. ಅದರಿಂದ ಕೂಡ ಮಕ್ಕಳು ತುಂಬ ಶಾಂತವಾಗೋಕ್ಕೆ ಹೆಲ್ಪ್ ಆಗುತ್ತೆ. ಇದಲ್ಲದೆ ಮಕ್ಕಳ ಬೆನ್ನ ಮೇಲೆ, ಕೈ ಮೇಲೆ, ಕಾಲುಗಳ ಮೇಲೆ ಜಿಮ್ ಬಾಲ್ನ ರೋಲ್ ಮಾಡೋದ್ರಿಂದ ಕೂಡ ನಾವು ಅವರಿಗೆ ಪ್ರೆಷರ್ನ ಕೊಡಬಹುದು. ಅದು ವೆಸ್ಟಿಬ್ಯುಲರ್ ಆ್ಯಕ್ಟಿವಿಟೀಸ್ ಈ ವಿಡಿಯೋಲಿ ಇದೆ.
ಇದಿಷ್ಟು ಆದಮೇಲೆ, ಅಂದ್ರೆ ವೆಸ್ಟಿಬ್ಯುಲರ್ ಆಕ್ಟಿವಿಟೀಸ್, ಪ್ರಾಪ್ರಿಯೋಸೆಪ್ಟಿವ್ ಆಕ್ಟಿವಿಟೀಸ್ ಮತ್ತೆ ಮಸಾಜ್ ಆಕ್ಟಿವಿಟೀಸ್ ಆದ್ಮೇಲೆ ನಿಮ್ಮ ಮಕ್ಕಳು ಸಿಟ್ಟಿಂಗ್ ಆಕ್ಟಿವಿಟೀಸ್ಗೆ ರೆಡಿ ಇರ್ತಾರೆ. ಆಗ ನೀವು ಸಿಟ್ಟಿಂಗ್ ಆಕ್ಟಿವಿಟೀಸ್ ಮಾಡಿಸಿದ್ರೆ ನಿಮ್ಮ ಮಕ್ಕಳಿಗೆ ಫೋಕಸ್ ಚೆನ್ನಾಗಿರುತ್ತೆ ಮತ್ತೆ ಅವ್ರಿಗೆ ನೀವು ಹೇಳ್ಕೊಡೋ ಕಾನ್ಸೆಪ್ಟ್ಸ್ ಕೂಡ ಬೇಗ ಅರ್ಥ ಆಗುತ್ತೆ.
ಈ ವಿಡಿಯೋದಲ್ಲಿ ನಾನು ಆರವ್ಗೆ ಜಾಯಿಂಟ್ ಕಂಪ್ರೆಷನ್ ಮತ್ತು ಡೀಪ್ ಪ್ರೆಷರ್ ಎಲ್ಲ ಮುಗಿದ ಮೇಲೆ ಒಂದು ಕಾರ್ನರಲ್ಲಿ ಕೂರಿಸ್ಕೊಂಡು ಕ್ಲಿಪ್ ಹಾಕಿಸುವಂಥ ಆ್ಯಕ್ಟಿವಿಟಿ ಮಾಡಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಅವನು ಎಷ್ಟು ಕಾಮಾಗಿ ಕೂತ್ಕೊಂಡು ಹಾಕ್ತಾ ಇದ್ದಾನೆ ಮತ್ತು ಫೋಕಸ್ ಮಾಡ್ತಾ ಇದ್ದಾನೆ ಅಂತ. ಇದೇ ಥರ ನೀವು ಯಾವ್ದಾದ್ರು ಆ್ಯಕ್ಟಿವಿಟಿ ಅಥವಾ ಕಾನ್ಸೆಪ್ಟ್ಸ್ನ ನೀವು ಹೇಳ್ಕೊಡ್ಬಹುದು. ಇಲ್ಲಿ ನಾನು ಆರವ್ಗೆ ಒಂದು ಪ್ಲೇಟಲ್ಲಿ ಎಲ್ಲ ಶೇಪ್ಸ್ನು ಸೆಲೋಫಿನ್ ಟೇಪ್ ಹಾಕಿ ಅಂಟಿಸ್ಬಿಟ್ಟು ತೆಗೆಯೋಕ್ಕೆ ಕೊಟ್ಟಿದ್ದೀನಿ. ಅವನು ಎಷ್ಟು ಫೋಕಸ್ಸಿಂದ ಅವನು ಈ ಆ್ಯಕ್ಟಿವಿಟಿನ ಮಾಡ್ತಾ ಇದ್ದಾನೆ ನೀವೇ ನೋಡಬಹುದು. ಇಲ್ಲಿ ನಾನು ಆರವ್ಗೆ ಬೇರೆ ಬೇರೆ ಕಲರ್ದು ಬೀಡ್ಸ್ ಮತ್ತು ಅದರಲ್ಲೇ ಡಿಫ್ರೆಂಟ್ ಶೇಪ್ಸ್ ಇರುವಂತಹ ಬೀಡ್ಸ್ನ ಕೊಟ್ಟಿದ್ದೀನಿ. ಉದಾಹರಣೆಗೆ ರೆಡ್ ಬೀಡ್ಸಲ್ಲೇ ಕೋನಿಕಲ್ ಶೇಪು ಮತ್ತು ಬಟನ್ ಶೇಪು ಮತ್ತು ರೌಂಡ್ ಶೇಪು, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸು ಮತ್ತು ಕಲರ್ಸ್ ಕೂಡ ಬೇರೆ ಬೇರೆದು ಕೊಟ್ಟಿದ್ದೀನಿ. ಸೊ ಅವನು ಫೋಕಸ್ ಮಾಡಿ ಅದದೇ ಕಲರ್ಗೆ ಅದದೇ ಶೇಪ್ಗೆ ಅವನು ಮ್ಯಾಚ್ ಮಾಡಬೇಕು. ಸ್ವಲ್ಪ ಇದು ಕಲರ್ ಮ್ಯಾಚಿಂಗ್ದು ನೆಕ್ಸ್ಟ್ ಲೆವೆಲ್ ಆಫ್ ಮ್ಯಾಚಿಂಗು ನಾನು ಕೊಟ್ಟಿರೋದು. ಈ ಥರ ಮಕ್ಕಳಿಗೆ ನೀವು ಕಾನ್ಸೆಪ್ಟ್ಸ್ ಆಗಿರಬಹುದು ಅಥವಾ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ನೀವು ಅದನ್ನ ಈಸಿಯಾಗಿ ಕಲಿಸಬಹುದು. ಯಾವ್ಯಾವ ಕಾನ್ಸೆಪ್ಟ್ಸ್ನ ಮಕ್ಕಳಿಗೆ ಹೇಗೆ ಕಲಿಸೋದು ಅಂತ ನನ್ನ ಮುಂದಿನ ವೀಡಿಯೋಗಳಲ್ಲಿ ನೀವು ನೋಡಬಹುದು.
ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದಲ್ಲಿ ಅಥವಾ ಕಮೆಂಟ್ಸ್ ಏನಾದ್ರು ಇದ್ದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. Thank you. ನಮಸ್ಕಾರ.